ಮುಂದೆ ಯಾರು ಬರಬಾರ್ದು, ಹಂಗೆಲ್ಲ ಲೈನ್ ಮಾಡಿ ದಯವಿಟ್ಟು ಎಲ್ಲರೂ.
ಒಂದು ಗುರುವಿನ ಸ್ಥಾನದಲ್ಲಿ ಇಟ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಒಂದು ತಂಡ ಮಾಡಿಕೊಂಡು ಬಹಳಷ್ಟು ಕೆಲಸವನ್ನು ಮಾಡಿದ್ದೇವೆ. ಅವರಿಗೆ ಅವರ ಹಿಂದೆ ಇರುವ ಒಂದು ಶಕ್ತಿ ಕೋಪಳ್ಳಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಅವರು ಅವರನ್ನು ಮನೆ ಬಿಟ್ಟು ಸಮಾಜಕ್ಕಾಗಿ ಹೊರಗೆ ಬಿಡದೇ ಇದ್ರೆ ಈ ದಿನ ನಮ್ಗೆ.
ಈ ಜೇಡ ಒಂದು ಸಣ್ಣ ಹುಳ ದೊಡ್ಡ ಬಲೆಯನ್ನೇ ಕಟ್ತದೆ. ಅಂದ್ರೆ ಅದು ಮನಸ್ಸು ಹಂಗಿರ್ತದ, ಬಹಳ ಮುಖ್ಯ. ಗೆದ್ಲಿ ಇರ್ತದ, ಸಣ್ಣ ಗೆದ್ಲಿ ಹುತ್ತವನ್ನೇ ಕಟ್ಟಿಬಿಡ್ತದ. ಹಂಗ ನಿಮ್ಮ ಸಮಾಜದವರೆಲ್ಲರೂ ಒಗ್ಗಟ್ಟಾಗಿ ಒಬ್ರಿಗೊಬ್ರು ಪ್ರೀತಿಯಿಂದ ಪ್ರಯತ್ನ ಮಾಡಿದರೆ ಏನೆಲ್ಲವನ್ನೂ ತಾವು ಸಾಧಿಸಬಲ್ಲಿರಿ ಅಂತಕ್ಕಂಥದ್ದನ್ನು ಹೇಳಿ ಅನೇಕ ಶಾಸಕ ಮಿತ್ರರು ಮಾಡ್ತಾರೆ. ನಮ್ಮ ಪಾಟೀಲರಾಗಲಿ, ಪ್ರಕಾಶ್ ಅವರಾಗಲಿ ಮಾಡ್ತಾರೆ. ಈ ನಾಮದೇವ ಸಿಂಪಿ ಸಮಾಜ ಒಂದು ಉತ್ಕೃಷ್ಟವಾದ ಸಮಾಜವಾಗಿ ಬೆಳೆದು ಬಡವರಿಗೆ ಅನೇಕ ಸಹಾಯಗಳನ್ನು ಮಾಡ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಆಗಬೇಕು. ವಿದ್ಯಾವಂತನಾದಾಗ ಮಾತ್ರ ನಿಮ್ಮ ಸಮಾಜ ಏಳಿಗೆ ಆಗ್ತದೆ. ಬರೀ.
ಎಲ್ಲರೂ ಪಾಂಡುರಂಗ ಲೆಕ್ಕ ಕೊಡ್ತೀವಿ ಹೊರತು ಇವ್ರು ಯಾರು ಹೇಳೋ ಸಮಂಜಸ ಅವಶ್ಯಕತೆ ಇಲ್ಲ. ಪಾಂಡುರಂಗ ಇಟ್ಕೊಂಡು ಶಕ್ತಿ ಇಲ್ಲದೆ, ಭಗವಂತನ ಶಕ್ತಿ ಇಲ್ಲದೆ ನಾಮದೇವರ ಸಂತತಿ ಹುಟ್ಟಕ್ಕೆ ಅದೃಷ್ಟ ಬೇಕು. ನಾನು ಹೇಳಿದೆ ಶಾದಿ ಜಗದೀಶ್ ಅವರಿಗೆ, ಇಪ್ಪತ್ತೈದು ಲಕ್ಷ ಅಮೌಂಟ್ ಕೊಟ್ಟಾಗ ಕೇಳಿದೆ ಮೇಡಮಿಗೆ, ಏನು ಮೇಡಮ್ ಇಪ್ಪತ್ತೈದು ಲಕ್ಷ ಅಮೌಂಟು ಸರ್ಕಾರ ಸ್ಯಾಂಕ್ಷನ್ ಮಾಡಿದ್ರು ಕೊಡುವಂತ ತಗೊಳ್ಳುವಂತ ಯೋಗ್ಯತೆ ನಮಗಿಲ್ಲ ಅಂದ್ರೆ ನಾವು ಭಿಕ್ಷೆ ಬೇಡ್ಕೊಳ್ಳಲ್ಲ, ನಾವು ಯಾವತ್ತು ಡಿಮ್ಯಾಂಡ್ ಮಾಡ್ತೀವಿ ಅಂದೆ. ಆ ಕೂಡಲೇ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಇಪ್ಪತ್ತೈದು ಜೊತೆ ಇನ್ನೂ ಐವತ್ತು ಲಕ್ಷ ಸ್ಯಾಂಕ್ಷನ್ ಮಾಡುವಂತ ಕೆಲಸ ರಾಜ ಶಾದಿ ಜಗದೀಶ್ ಇವತ್ತು ಸೆಕ್ರೆಟರಿ, ಇವರು ಸೆಕ್ರೆಟರಿ ಗೌರ್ಮೆಂಟ್ ಅವರು. ಅದರಿಂದ ಇವತ್ತೇನಿಲ್ಲ ಇಷ್ಟೊತ್ತು ಎಲ್ಲ ದಾನಿಗಳು ಹಳ್ಳಿಗಳಲ್ಲೂ ಊರೂರಲ್ಲೂ ಓಡಾಡಿ ಸುತ್ತಾಡಿ ಮಾಡಿ ಮಾತಾಡಿದ್ರು. ನಿಜವಾಗ್ಲೂ ಈ ಟಿವಿಗೆ ನೀವೇನು ಡೊನೇಷನ್ ಕಲೆಕ್ಟ್ ಮಾಡಿದ್ರು ನಮ್ಮ ಜನಾಂಗದ ಈ ತರ ಹಣ ಬರುತ್ತಾ, ಈ ತರ ದಾನಿಗಳಿದಾರ, ಈ ತರ ಸಪೋರ್ಟ್ ಮಾಡ್ತಾ ಆಯ್ತು ನನಗೆ. ಅದರಿಂದ ಮುಖ್ಯವಾಗಿ ನಿಮ್ಮ ಮುಂದಿನ ಬ- ಬುನಾದಿ ಮುಂದಿನ ಯುವಕರು ಈ ಈ- ಈ ಜನಾಂಗದಲ್ಲೇ ಯುವಕರ ಆದ್ಯತೆ ಕೊಡೋದಕ್ಕೆ ಕೆಲಸ ಮಾಡೋಣ. ಈ ಸಮಾಜನ ಬಲಿಷ್ಠ ಕಟ್ಟೋಣ. ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಏನು ಒಂದು ಕೋಟಿ ಅಮೌಂಟ್ ಕೇಳಿದ್ರು ಎರಡು ಕೋಟಿ ಕೊಡುವಂತ ವ್ಯವಸ್ಥೆ ಮಾಡುವಂತ ಪ್ರಯತ್ನಕ್ಕೆ ನಾನು ಸಂಪೂರ್ಣ ಸಹ.